ಸರ್ ಆಯ್ತು ಸರ್, ಒಂದ್ ನಿಮಿಷ, ನಾನೇನು ಹೇಳ್ತಾ ಇದ್ದೆ ದಯಾಳ್ ಸರ್ ವಿಚಾರ ಈಗ ಅವ್ರ ವಿಷಯ. ದಯಾಳ್ ಸರ್ ಹಿಂಗೆ ರೌಡಿಸಮ್ ಮೇಲೆ ಮಾಡ್ಬಿಡಿ ಸ್ಟೇಜ್ ಮೇಲೆ ನೀವು. ದಯಾಳ್ ಸರ್ ಹೇಳಿದ್ರು ನಮ್ಮ ಸಿನಿಮಾಗೆ ನೀವೇನಾದ್ರು ಬರ್ದಿದ್ರೆ ಅಂತ. ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಆ ಕರಾಳ ರಾತ್ರಿ ನೋಡಿದಾಗ ನನ್ಗೆ ಆದಷ್ಟು ಬೇಗ ನಿಮ್ಗಾಗ್ಲಿ ಮೊದಲ ರಾತ್ರಿ ಅಂತ ಹೇಳದ್ನೋ ಇಲ್ವೋ ನೋಡ್ಕ. ಎರಡನೇ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅವರು ನನ್ನ ಸ್ಟೇಜ್ ಮೇಲೆ ಕೂಡ್ಸ್ಕೊಂಡು ಹೇಳಿದ್ರೆ ಹೆಂಗಮ್ಮ ಸುಮ್ಮನೆ ಬಿಡಕ್ಕಾಯ್ತೆ. ಎರಡನೇ ವಿಚಾರ, ರಂಗನಾಯಕಿ ನಾನು ನಿಖಿಲ್ ಕುಮಾರ್ ಸ್ವಾಮಿ ಒಟ್ಟಿಗೆ ಬಂದು ನೋಡಿದ್ವಿ, ನಿಮ್ ನೆನಪಾಯ್ತಾ? ಮೂರನೇದು ನಿಮ್ದು ಲೂಸ್ ಮಾದನ್ ಜೊತೆ ಸಿನಿಮಾ ಮಾಡಿದ್ರಿ, ನಿಮ್ ಶೋಗೋಸ್ಕರ ಸುವರ್ಣಗೆ ಒಟ್ಟಿಗೆ ಬಂದೆ. ಒಟ್ಟಿಗೆ ಬಂದಾಗ ನೀವು ಪಂಚಲ್ ಬಂದ್ರಿ, ಹಾಗಂದೆ ಅಣ್ಣ ಪಂಚಲ್ ಬಂದಿದ್ರೆ ಉಲ್ಟಾ ನಿಂತ್ಕೊಂಡು ಚೆನ್ನಾಗಿ ಕಾಣ್ತೀರಾ ಅಂತ ಹೇಳದ್ನೋ ಇಲ್ವೋ ಹೇಳದ್ನೋ ಇಲ್ವೋ? ದೇವ್ರ ಪ್ರೋಮೋ ಐತೆ, ಬಂದು ನಿಮ್ ಮೂರು ಸಿನಿಮಾಗೂ ಬಂದು ನಿಂತ್ಕೊಂಡು ನೋಡಿದೀನಿ. ನಿಂತಿಲ್ಲ ಪಂಚಲ್ ಉಲ್ಟಾ ನಿಂತ್ಕೊಳಕ್ ಆಗಲ್ಲ ಅಣ್ಣ ನೀವು. ಅಲ್ಲ, ನಾನು ಆ ಮೂರು ಸಿನಿಮಾಗೂ ಬಂದು ನಿಂತಿದ್ದೀವಿ. ಎರಡನೇದು ಉದಯ್ ಸರ್, ಇದು ನಮ್ಮ ಇವ್ರದ್ದು, ನಿಮ್ದು ಹೇಳ್ತೀನಿ ಸರ್. ಅಲ್ಲ, ಬ್ರಹ್ಮ ಬ್ರಹ್ಮ ಬ್ರಹ್ಮಚಾರಿ ಸಿನಿಮಾ ಅವಾಗಲೂ ಬಂದಿಲ್ವ ಸರ್ ನಾನು ನಿಮ್ಗೆ? ಹ್ಞೂ ಅಲ್ಲ, ಬಂದಿಲ್ಲ, ಇಲ್ಲೇ ಇಟ್ಕೊಂಡು ಮಾತಾಡ್.
ಮೈಕ್ ನಂದು ಕಂಪ್ಲೇಂಟೇ ಇಲ್ಲ, ನನ್ನ ಸಿನಿಮಾಗೆ ಎಲ್ಲರೂ ಮಾಡಿದ್ದಾರೆ ಬಿಡಪ್ಪ, ಇನ್ಕ್ಲೂಡಿಂಗ್ ಜಾಸ್ತಿ ಮಾಡಿದೆ pratham. ಏನಿಲ್ಲ ಕೊಡು, ಸಾಕು, ಮೈಕ್ ಕೊಡಂಗಿಲ್ಲ ನೀನು.
ಇಲ್ಲ, ನಂದು ಒಳ್ಳೆ ವಿಚಾರ ಸರ್, ಒಂದು ನಿಮಿಷ ಸರ್, ನಂದು.
ಸಾಕ್ಷಾತ್ ಸದಾನಂದ ಗೌಡ್ರೆ ಕಣ್ ತೆಗೆದ.